AI ಯುದ್ಧ ಗೆದ್ದೇ ಬಿಡ್ತಾ ಚೀನಾ, ಜಗತ್ತಿನ ದೊಡ್ಡನಿಗೆ ಚಕ್ಮೇಟ್. ನಮಸ್ಕಾರ ಸ್ನೇಹಿತರೆ, ನಮ್ಮ RJ studio ಚಾನೆಲ್ಗೆ ಸ್ವಾಗತ. AI ಲೋಕದಲ್ಲಿ ಹೊಸ ಸಂಚಲನ. ಇನ್ಮುಂದೆ AI ದುನಿಯಾದಲ್ಲಿ ಚೀನಾದೇ ಪಾರುಪತ್ಯ. ಈ ಮುಂದುವರೆದಿರೋ ಜಗತ್ತಿನಲ್ಲಿ ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನಾವು ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದ್ದೀವಿ. ಈಗಂತೂ ಯಾವುದೇ ಮಾಹಿತಿ ಬೇಕಾ, ನಾವು AIನ ಮೊರೆ ಹೋಗ್ತೀವಿ. ಜಗತ್ತನ್ನು ಆಳೋದಕ್ಕೆ ಸದ್ಯಕ್ಕೆ ಶಕ್ತಿಗಿಂತ ಯುಕ್ತಿ ತುಂಬಿರೋ AI ಮುಖ್ಯ ಅನ್ನೋದನ್ನ ಅರಿತಿರೋ ಪ್ರಬಲ ರಾಷ್ಟ್ರಗಳು AIನ ಯುದ್ಧದಲ್ಲಿ ತೊಡಗಿವೆ. Open AI, Google, Meta, Microsoft ದೈತ್ಯ ಕಂಪನಿಗಳನ್ನು ಹೊಂದಿರೋ america ಮೊದಲಿನಿಂದಲೂ ಈ ಕ್ಷೇತ್ರದಲ್ಲಿ ಮೇಲುಗೈ ಸಾಧಿಸಿದೆ. ಪ್ರಬಲ ಪ್ರತಿಸ್ಪರ್ಧಿಯಾಗಿರುವ ಚೀನಾ ಯಾವುದೇ ಕಾರಣಕ್ಕೂ ತನ್ನ ಹತ್ತಿರಕ್ಕೂ ಸುಳಿಯಬಾರದು ಅಂತ ಪ್ರಯತ್ನ ಮಾಡ್ತಾನೆ ಇದೆ. ಚೀನಾಗೆ ರಫ್ತಾಗ್ತಾ ಇದ್ದಂಥ ಅಡ್ವಾನ್ಸ್ಡ್ Computer ಹಾರ್ಡ್ವೇರ್ಗಳು ಮತ್ತು ಚಿಪ್ ದೈತ್ಯ NVIDIAದ H100 ಚಿಪ್ಗಳ ಮೇಲೆ america ರಫ್ತು ನಿರ್ಬಂಧ ಹೇರಿದೆ. america ಇಷ್ಟೆಲ್ಲ ಮಾಡ್ತಾ ಇದ್ರೂ ಕೂಡ ಚೀನಾ ತನ್ನ ಕೆಲಸನ ಮಾಡಿ ಮುಗಿಸಿದೆ. ಹೌದು ಸ್ನೇಹಿತರೆ, ಚೀನಾವು ಅಮೆರಿಕದ Open AIಗೆ ಪ್ರತಿಸ್ಪರ್ಧಿಯಾಗಿ Deepseek R1 AIನ ಇದೇ ಜನವರಿ 20ರಂದು ಲಾಂಚ್ ಮಾಡಿದೆ. ಏನಿದು Deepseek AI? China claim ಮಾಡ್ತಿರೋದೇನು? Deepseekನ ಸಂಸ್ಥಾಪಕ High flyer ಹೆಡ್ಜ್ ಫಂಡ್ನ ಮಾಲೀಕ Liang Wenfeng. Deepseekನ ಅಧ್ಯಾಯ ಪ್ರಾರಂಭವಾದದ್ದು ಕೋಡಿಂಗ್ ಟಾಸ್ಕ್ಗಳನ್ನು ಮಾಡಲು 2023ರಲ್ಲಿ ನಿರ್ಮಿಸಿದ Deepseek ಕೋಡರ್ನಿಂದ. ಅದಾದ ನಂತರ 67B parameter model ಆದ Deepseek LLM ಜಾರಿಗೆ ಬಂತು. ಮೇ 2024ರಲ್ಲಿ ಲಾಂಚ್ ಆದ Deepseek V2 ತನ್ನ ಉತ್ತಮ ಕಾರ್ಯಕ್ಷಮತೆ ಮತ್ತು ಕಡಿಮೆ ವೆಚ್ಚದಿಂದ ಚೀನಾದ AI ಮಾರ್ಕೆಟ್ನಲ್ಲಿ ಸಂಚಲನ ಸೃಷ್ಟಿಸಿತು. ಸದ್ಯ AIನ ದೈತ್ಯ ಅಂತಾನೆ ಕರೆಸಿಕೊಳ್ಳೋ ಅಮೆರಿಕದ Open AIಗೆ ಟಕ್ಕರ್ ಕೊಡೋಕೆ ಚೀನಾ ಇದೇ ಜನವರಿ 20ರಂದು Deepseek R1 release ಮಾಡಿದೆ.
Deepseekನ ಹೊಡೆತಕ್ಕೆ ಮಕಾಡೆ ಮಲಗಿರೋ ಅಮೆರಿಕದ ಚಿಪ್ ತಯಾರಿಕಾ ಕಂಪನಿ NVIDIA ಸೋಮವಾರ ಬರೋಬ್ಬರಿ $600 ಬಿಲಿಯನ್ ಕಳೆದುಕೊಂಡಿದೆ. ಅಂದರೆ ತನ್ನ ಒಟ್ಟು ಮಾರ್ಕೆಟ್ ಕ್ಯಾಪಿಟಲ್ನ 17%. ಅಮೆರಿಕದ ಇತಿಹಾಸದಲ್ಲೇ ಕಂಪನಿಯೊಂದು ಒಂದೇ ದಿನದಲ್ಲಿ ಅತಿ ಹೆಚ್ಚು Loss ಮಾಡಿಕೊಂಡಿರುವ ದಾಖಲೆ ಸೃಷ್ಟಿಯಾಗಿದೆ. Deepseekನ ಅಬ್ಬರದ ಮುಂದೆ ಅಮೆರಿಕದ ದೈತ್ಯ ಕಂಪನಿಗಳು ಧೂಳಿಪಟವಾಗಿವೆ. america ಒಂದೇ ಹೊಡೆತಕ್ಕೆ 1 ಟ್ರಿಲಿಯನ್ನಷ್ಟು ನಷ್ಟ ಅನುಭವಿಸಿದೆ. Tech ಜಗತ್ತಿನ ದೈತ್ಯ ಅಂತ ಮೆರಿತಾ ಇದ್ದ america ಸೋತು ಸುಣ್ಣವಾಗಿದೆ. Deepseekಗೆ ಯಾಕಿಷ್ಟು ಹೈಪ್? ತನ್ನ ಉಳಿದೆಲ್ಲ ಪ್ರತಿಸ್ಪರ್ಧಿಗಳಿಗೆ ಹೋಲಿಸಿದರೆ Deepseek API ತುಂಬಾನೇ ಚೀಪ್. ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ Deepseekನ R1 API 1 million input ಟೋಕನ್ಸ್ಗೆ $0.55 ಮತ್ತು 1 ಮಿಲಿಯನ್ ಔಟ್ಪುಟ್ ಟೋಕನ್ಸ್ಗೆ $2.19 ಚಾರ್ಜ್ ಮಾಡಿದ್ರೆ, Open AIನ API 1 million input ಟೋಕನ್ಸ್ಗೆ 15 ಮತ್ತು 1 ಮಿಲಿಯನ್ ಔಟ್ಪುಟ್ ಟೋಕನ್ಸ್ಗೆ $60 ಚಾರ್ಜ್ ಮಾಡುತ್ತೆ. Deepseekನ ಆಗಮನ AI ಕ್ಷೇತ್ರದಲ್ಲಿನ ಮೊನೊಪೊಲಜಿ ಕಡಿಮೆ ಮಾಡೋದಲ್ಲದೆ ಅಮೆರಿಕದ ದೈತ್ಯ ಕಂಪನಿಗಳ ನಿದ್ದೆ ಕೆಡಿಸಿರೋದಂತೂ ಸತ್ಯ. ಅರೆ, ಕೇವಲ america china ಅಂತ ಇದ್ದೀರಲ್ರಿ, ನಮ್ಮ ದೇಶದ ಸಾಧನೆ ಬಗ್ಗೆನೂ ಹೇಳಿ ಅಂತ ಇದ್ದೀರಾ? ನಮ್ಗೆಲ್ರಿ ಇದಕ್ಕೆಲ್ಲ ಟೈಮ್ ಇದೆ. ನಾವು ದಿನಾಲೂ ರಾಜಕೀಯ, ಜಾತಿ ಅಂತೆಲ್ಲ ಕಿತ್ತಾಡ್ಕೊಂಡು ನಮ್ಮ ರಾಜಕೀಯ ನಾಯಕರು ಹೇಳೋ ಪ್ರತಿಯೊಂದನ್ನ ಕೇಳ್ಕೊಂಡು ಅವರ ಮುಂದೆ ಕೋಲೆ ಬಸವನ ಥರ ತಲೆ ಆಡಿಸ್ಕೊಂಡಿರ್ತೀವಿ ಅಷ್ಟೇ. ನಮ್ಮ ದೇಶದಲ್ಲಿ ಯಾವುದಕ್ಕೆ ಕೊರತೆ ಇದೆ ಹೇಳಿ? ನೈಸರ್ಗಿಕ ಸಂಪನ್ಮೂಲ ಇದೆ, ದುಡಿಯೋಕೆ ಅಂತ ವಿದ್ಯಾವಂತ ಯುವ ಸಮೂಹ ಇದೆ, ಆದರೆ ಮಾಡಬೇಕು ಅನ್ನೋ ಮನಸ್ಸಿಲ್ಲ ಅಷ್ಟೇ. ನಮ್ಮ ಹೆಮ್ಮೆಯ ಭಾರತ ಕೂಡ AI ಕ್ಷೇತ್ರದಲ್ಲಿ ತನ್ನ ಛಾಪನ್ನ ಮೂಡಿಸಲಿ ಅಂತ ಹೇಳ್ತಾ ಈ ವರದಿನ ಮುಗಿಸ್ತೀನಿ ಸ್ನೇಹಿತರೆ. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಾಗಿ ನಮ್ಮ RJ studio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಜೈ ಹಿಂದ್.